ಕುರುಬರು ಏನು ಪಲ್ಲೆ ಬರಿ ಒಳ ಕಾರುಬಾರು. ಕುರುಬರೋ ನಾವು ಕುರುಬರು ಏನು ಪಲ್ಲೆ ಬರಿ ಒಳ ಕಾರುಬಾರು. ನೂರಾರು ಸೊಕ್ಕಿದ ಕುರಿ ಮೇಸಿಕೊಂಡು ಕದಂತೆ ಬಂದೇವು ನಮ್ಮ ಊರಿಗಿಂದು. ಕುರುಬರೋ ನಾವು ಕುರುಬರು ಏನು ಪಲ್ಲೆ ಬರಿ ಒಳ ಕಾರುಬಾರು.
ಎಲ್ಲಿ ಗಾಯ್ಸ್, ಜಾತ್ರೆಗೆ ಬಂದಿದ್ದೀವಿ. ಎಲ್ಲಿ ನೋಡಿದ್ರು ಜನನೋ ಜನ. ನಾವು ಜಾತ್ರೆಯಲ್ಲಿ ಇದೀವೋ ಜಾತ್ರೆನೋ ನಮ್ಮ ಮೇಲೆ ಐತೋ ಒಂದು ಗೊತ್ತಿಲ್ಲ. ಕಾಣಿಸ್ತಿದೆ ನೋಡಿ ಗಾಯ್ಸ್, ಎಲ್ಲಿ ನೋಡಿದರಲ್ಲಿ ಜನವೋ ಜನ. ಬನ್ನಿ, ಅಲ್ಲೇ ಹಳ್ಳಿಗೆ ತುಂಬ್ದಂಗೆ ಇಲ್ಲೂ ತುಂಬ್ತಾರೆ, ತೋರಿಸ್ತೀನಿ ನಿಮ್ಗೆ. ನಮ್ ಕಾಕ ಗಾಯ್ಸ್, ಇದೇ ತರ ಎಲ್ಲಾ ಕಡೆ ತೋರಿಸ್ತೀನಿ ನೋಡಿ. ಬೇರೆ ಕಡೆ ನೋಡಿ, ಎಲ್ಲಾ ಕಡೆನೂ ಹಳ್ಳಿಗೆ ತುಂಬ್ತಾರೆ.
ವಯಸ್ಸು ನೋಡಿ ಅಂತಂದಪ್ಪ. ವಿಡಿಯೋ ಮಾಡ್ಕೊಲತ್ತಾನ ಏನ್ ಮಗ ವಿಡಿಯೋ?
ವಿಡಿಯೋ
ಏ ಅಲ್ಲ, ನಮ್ದು ಗಂಗಾ ನಿನ್ ಕೈಯಾಗಿದ್ದು
ಎಲ್ಲ ನಮ್ ಚಿಕ್ಕಮ್ಮ, ದೊಡ್ಡಮ್ಮ, ಅಜ್ಜಿ ಎಲ್ರು ನಮ್ಮ ಊರವ್ರೇನೆ.
ಗುಡದಾಗ ಗುಡದಾಗ ತುಂಬ್ಕರಿ.
ಬಸ್ಸು
ಆಯ್ತು, ಈ ಉಣ ತುಂಬ್ಕೊಳ್ಳೋರು ಬರ್ರಿ.
ಸಣ್ಣ
ಅಯ್ಯ.
ಓ ಕಾಕ,
ಹೇಳ್ರಿ ರಾವ್ ರಾಹುಲ್ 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 ಕೆ ರಾಹುಲ್ ರಸಾಬ್.
ಯಾಕೆ ಕುಂತಿರಲ್ಲ, ಸಾಕಾಯ್ತಾ?
ಏನ್ ಸುಮ್ನೆ ಕುಂತಿ ಜಾತ್ರೆ ಬಂದಿವಿ,
ಜಾತ್ರೆಗೆ ಬಂದಿರಿ, ಕುಂತ್ಕೊಂಡಿರಿ,
ಕುಂತ್ಕೊಂಡಿವಿ. ಇಲ್ಲಿ ಹಳ್ಳಿ ತುಂಬದ ದಿನ ಇನ್ನ ಮುಗ್ದಿಲ್ಲ.
ಇನ್ನ ಮುಗ್ದಿಲ್ಲ ಕಾಕ?
ಊಟ ಗೀಟ ಮಾಡಿ ಜಾತ್ರೆಗೆ ಹೋಗೋದದ. ಎಲ್ಲ ಪಡ್ದಾಳಾರ ಇಲ್ಲಿ ಮಂದ್ರಿಕ್ಯಾರ, ಇಷ್ಟೆಲ್ಲ ಮಂದಿ ಬಂದದ ಇಲ್ಲಿ.
ನೀವು ಆರಾಮ್ ತಂಗಿ? ಹ್ಞೂ, ನಾನು ಆರಾಮ್. ಬಂದಾರ
ಹಾ, ಈ ಹುಡುಗಿ ಮಾತ್ರ ಏನು ಮಾಡ ವ್ಯಾಪಾರ. ಈ ಹುಡುಗಿಗೆ ಏನ್ ಕೈಯನ್ ಕೊಡಂತ ಕೊಡ್ತಾ ಇಲ್ಲ.
ಅಲ್ಲಿಗ ಫೋಟೋ ಫೋಟೋ ನೋಡು.
ಸುಮ್ರೆ ನೀನು ನೀವು ಅವ್ನ ಬಲ್ಲಿ ಸರಿ, ನೀವು ಒಳಗ ನೀ ನೀವು ಸುಮ್
ಏ ಸಮ್ಮ
ಸಮು
ಏ ಸಮ್ಮು ಕಡಬತ್ತಲ್ಲ ಕೊಡಕ್ಕಲ್ಲ.
ನನಗೂ ಸರ್. ಗಾಯ್ಸ್, ಇಲ್ಲೇ ಬೇವು ಇಳಿಸ್ತಿದ್ರು, ನಾನು ಜಸ್ಟ್ ಮಿಸ್ ಆಗ್ಬಿಟ್ಟಿದೆ.
ಆಮೇಲೆ ವಾಯ್ಸ್ ಫಸ್ಟ್ ವಿಡಿಯೋ ಮಾಡು.
ಈಗ ಇದೆಲ್ಲ ಮುಗಿದ್ಮೇಲೆ ಅಲ್ಲಿ ಮಾಡಿದ್ರಲ್ಲ ಅದೇ ಥರ ಮಾಡ್ತಿದ್ದಾರೆ. ಮಾಡಿದ್ಮೇಲೆ ಊಟ ಮಾಡಬೇಕು, ಎಲ್ಲರೂ ಸೇರ್ಕೊಂಡು ಊಟ ಮಾಡಿ. ನೆಕ್ಸ್ಟು ಅಲ್ಲಿ ಕಾಣಿಸ್ತಿದೆ ನೋಡಿ ದೇವಸ್ಥಾನ, ಅಲ್ಲಿ ಕಾಣಿಸ್ತಿದೆ, ಅಲ್ಲಿಗೆ ಹೋಗ್ಬೇಕು. ಗಾಯ್ಸ್, ಇಷ್ಟೊತ್ತು ನೋಡಿದ್ರಲ್ಲ ಸ ಪೂಜೆ ಎಲ್ಲ ಮಾಡಿದ್ದು. ಇವಾಗ ಎಲ್ಲರೂ ಪೂಜೆ ಮಾಡಿ ಎಲ್ಲರೂ ಒಂದೇ ಕಡೆ ಕುತ್ಕೊಂಡು ಊಟ ಮಾಡ್ತೀವಿ.
ಕೊಡು ಆ ಕಡೆ ಅವ್ರು ಒಳಗೆ ಕೊಡಪ್ಪ, ಅಲ್ಲಿ ದೊಡ್ಡವನ ಒಳಗೆ ಕೊಡು.
ಗಾಯ್ಸ್, ನಮ್ಮ ಉತ್ತರ karnataka ಸ್ಪೆಷಲ್ ಊಟ ಒಬ್ಬಟ್ಟು. ಈ ಕಡೆ ಹೋಳಿಗೆ ಅಂತಾರೆ, ಕಡುಬು, ಪಲ್ಯ, ಕಡುಬು ತಾನೆ.
ನೀವೊಂದು ಇಡ್ಲೆ ಇಡೀ ಕೊಡ, ಬೀಗತಿ ಕೊಡ.
ಸೊ
ತೋ ಒಳಗೆ ಪ್ಲೇಟ್ ತಾ ಸಪ್ನ. ಈಗ ಮಾದೇವ್ ಇಷ್ಟು ಅದ್ರಾಗ ಉಣ್ತೀರ?
ಗಾಯ್ಸ್, ಎಲ್ಲರೂ ಒಟ್ಟಿಗೆ ಕುಂತು ಊಟ ಮಾಡ್ತೀವಿ. ಈ ಥರ ಊಟ ಮಾಡೋದೊಂದು ಸ್ವರ್ಗ ಅಂತಾನೆ ಹೇಳ್ಬೋದು. ಹಾ
ಉಣ್ರಿ.
ಅಶು
ಅಲ್ಲಿ ಆಯಿ ಕೊಡು ಒಂದು ಹಚ್ಚಿ ಉಣ್ರಿ. ಭಾಗ್ಯ ಊಟ ಮಾಡಿ. ಇಲ್ಲ ಇಲ್ಲ,
ತಗೊಳ್ಳಿ ಸರಿಯಾಗಿ.
ಅಲ್ಲಿ ಆ ಲಕ್ಷ್ಮಿ
ಗಾಯ್ಸ್, ಎಲ್ಲ ಊಟ ಮಾಡ್ತವ್ರೆ.
ಹಾ ಆಯ್ ಆಗಿಲ್ಲ. ನಿನ್ ಮಗನೇ ಆಯ್ ಅಂತನಿಲ್ಲ ಮೊಮ್ಮಗ. ಒತ್ತಾಟಿ ಮೊಮ್ಮಗ,
ದೊಡ್ಡ
ಒತ್ತಾಟಿ ದೊಡ್ಡವ, ಒತ್ತಾಟಿ ಅತ್ತಿ, ಒತ್ತಾಟಿ ಅತ್ತಿ. ಆಣಿಗೆದ ಕಡೆ ಇಡ್ಬೇಕಂದ.
ಶಿಸ್ತೆ ನಮ್ಮಮ್ಮ ಹೊಡಿತಿದ್ದಾಳೆ ಒಂದ್ ಪುಟ್ಟಿ ಹೋಳಿಗೆ ಅಂತ ಹೇಳ. ಏ ಪುಟ್ಟಿ ಹೋಳಿಗೆ ಹೊಡೆದಾಯ್ತು ಈಗ.
ಗಾಯ್ಸ್, ಈಗ ಜಾತ್ರೆಯಲ್ಲಿ ಎಲ್ಲ ಬಂದು ಊಟ ಮಾಡ್ತವ್ರೆ. ನೆಕ್ಸ್ಟ್ ಜಾತ್ರೆ ತೋರಿಸ್ತೀನಿ ನೋಡಿ. ನಮ್ಮ ಅಮ್ಮ ಅಂದ್ರೆ ಫುಲ್ಲು. ನಿಂದಾಯ್ತಾ ಶೂಟ? ಇಲ್ಲಿ ಆಲ್ರೆಡಿ ಗಡತ್ತಾಗಿ ತಿಂದು ಕೂತಾಳೆ. ಗಾಯ್ಸ್, ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಇಷ್ಟೊತ್ತು ನೋಡಿದ್ರಲ್ಲ, ಊಟ ಮಾಡ್ಕೊಂಡು ಈಗ ದೇವಸ್ಥಾನಕ್ಕೆ ಹೋಗಿ ಕಾಯಿ ಹೊಡ್ಕೊಂಡ್ ಬರೋಣ ಅಂತ ಹೋಗ್ತಿದೀವಿ. ಕಾಯೆಲ್ಲ ಹೊಡೆದ್ರ ಹೇಗಷ್ಟು ದಾರಿ?
ಥಮ್ಸಪ್ ಸೋಡಾದ ಹತ್ತು ರೂಪಾಯಿ ಗ್ಲಾಸ್ ಇರುತ್ತೆ. ಪುದೀನ ಮಸಾಲ ಸೋಡಾ ಹತ್ತು ರೂಪಾಯಿ ಗ್ಲಾಸ್.
ಗಾಯ್ಸ್, ಇದೇ ದೇವಸ್ಥಾನ ಬಂದಿ ಬರ್ತಾ ಇದ್ದೀವಿ ನೋಡಿ, ಹೋಗ್ತಾ ಇದೀವಿ. ಇಲ್ಲಿ ನಾವ್ ಹಿಂಗೆ ತುಂಬಿದ್ರು ಹಂಗೆ ತುಂಬಿಸಿದಾರೆ. ಜನವೋ ಜನ. ಗಾಯ್ಸ್, ನಾವು ಜಾತ್ರೆಯಲ್ಲಿದ್ದೀವಿ. ಇದೇ ಸಿಗ್ನಲ್ ಜಾತ್ರೆ, ಇದೇ ದೇವಸ್ಥಾನ. ಗಾಯ್ಸ್, ಇದೇ ಸಿಗ್ನಲ್ ಸಿಗ್ನಳ್ಳಿ ಯಲ್ಲಮ್ಮನ ದೇವಸ್ಥಾನ. ಬ್ಯಾಕ್ ಸೈಡ್ ಏನ್ ಕಾಣಿಸ್ತಿದೆ ಅದೇ ನೋಡಿ, ಒಳಗಡೆ ತೋರಿಸ್ತೀನಿ ಬನ್ನಿ. ಗಾಯ್ಸ್, ನೋಡಿದ್ರಲ್ಲ, ಅದೇ ತರನೇ ಎಲ್ಲಾ ಕಡೆ ಅದೇ ತರ ದೇವರು ಇರ್ತಿರ್ತಾರೆ. ಗಾಯ್ಸ್,
ಸೋಡಾ ಗಾಡಿ ಬಂದವ್ರಿ ನಿಮ್ಮೂರ್ ತನಕ
ಇವಾಗ ಜಾತ್ರೆ ಮಾಡೋಣ ಅಂತ ಹೋಗ್ತಿದೀವಿ ನಾನು ನಮ್ ತಂಗಿ. ಗಾಯ್ಸ್, ಇದೇ ನಮ್ಮ ಸಿಗ್ನಳ್ಳಿ, ಇದೇ ಸಿಗ್ನಳ್ಳಿ ಜಾತ್ರೆ. ನಾವಂತೂ ಒಂದ್ ಐದು ವರ್ಷ ಆದ್ಮೇಲೆ ಬರ್ತಾ ಇರೋದು.
ಯಾವ ಜಾತ್ರೆ ಹೇಳೋದು?
ಮಸ್ತ್ ಸೋಡಾ, ಮಸ್ತ್ ಮಸ್ತ್ ಜ್ಯೂಸ್ ಅದಾವ್ರಿ.
ಸೋಡಾ ಕುಡಿಯಮು ಅಣ್ಣ, ಎರಡು ಲೆಮನ್ ಸೋಡಾ.
ಎಮ್ ಡಿ ಕೈ ಶುಗರ್ ಜ್ಯೂಸ್ ಗಾಡಿ ನಿಮ್ಮೂರ್ ತನಕ ಬಂದದ್ರಿ. ಬರ್ರಿ ಕಾಕ, ಬಡ ಬಡ ಬರ್ರಿ ಬರ್ರಿ ಬರ್ರಿ. ಮ್ಯಾಂಗೋ ಜ್ಯೂಸ್ ಅದ, ಬರೀ ಹತ್ತು ರೂಪಾಯಿ ಗ್ಲಾಸ್. ಮಿರ್ಚಿ ಸೋಡಾ ಹತ್ತು ರೂಪಾಯಿ ಗ್ಲಾಸ್. ಲಿಮ್ಕಾ ಸೋಡಾ ಅದ ರೀ. ಥಮ್ಸಪ್ ಸೋಡಾ ಅದ, ಹತ್ತು ರೂಪಾಯಿ ಗ್ಲಾಸ್ ರೀ.
ಸೋಡಾ ಕುಡಿತೀವಿ ಗಾಯ್ಸ್.
ಪುದೀನ ಮಸಾಲಾ ಸೋಡಾ ಹತ್ತು. ಬರ್ರಿ ಕಾಕ ಬರ್ರಿ, ಜ್ಯೂಸ್ ಗಾಡಿ ಬಂದದ್ರಿ ನಿಮ್ಮೂರ್ ತನಕ ಬರ್ರಿ.
ನೋಡಿ ಗಾಯ್ಸ್, ಸ್ವೀಟ್ ಕೊಡ ಗಾಯ್ಸ್.
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ, ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ಜಾತ್ರೆ ಒಳಗೆ ನಾವು ನಮ್ಮೊಳಗೆ ಜಾತ್ರೆನೋ ಗಾಯ್ಸ್. ನಮ್ಮೂರ್ ಕಡೆ ಜಾತ್ರೆ ಹಿಂಗೆ ಇರುತ್ತೆ, ನಿಮ್ಮೂರ್ ಕಡೆ ಹೆಂಗಿರುತ್ತೆ ಕಮೆಂಟ್ ಮಾಡಿ. ಓ ಬ್ರೋ, ಹಾಯ್ ಬ್ರೋ.
ಬರ್ಲಿ ಬರ್ಲಿ. ಹಾ, ಬಾ ಮಾತಾಡ ಒಂದ್ ಸೆಲ್ಫಿ.
ಬ್ರೋ, ನಮ್ ಯೂಟ್ಯೂಬ್ ಬಗ್ಗೆ ಏನೋ ಹೇಳಲ್ವಾ? ಯೂಟ್ಯೂಬ್ ಏನಾರು ಸಪೋರ್ಟ್ ಮಾಡಲ್ವಾ?
ಮಾಡ ಮಾಡ.
ಹೇಳಿ ಬ್ರೋ. ಮತ್ತೆ ನಮ್ಮ ವ್ಯೂವರ್ಸ್ ಏನಾದ್ರು ಹೇಳಿ ಜಾತ್ರೆ ಬಗ್ಗೆ.
ನೆಕ್ಸ್ಟ್ ಹೇಳ ಮಾತ.
ಏ ಇವಾಗ ಹೇಳ್ಬೇಕು ಬ್ರೋ, ಜಾತ್ರೆ ಇದೀವಿ ಅಂದ್ರೆ ಜಾತ್ರೆ ಬಗ್ಗೆ ಹೇಳ್ಬೇಕು, ದೇವಸ್ಥಾನದ ಬಗ್ಗೆ ಹೆಂಗೆ?
ಜಾತ್ರೆ ಬಗ್ಗೆ.
ಹಾ, ಅದು ಖಂಡಿತ ಹೇಳ್ಬೇಕು ಗಾಯ್ಸ್. ಮುಂದೆ ಜಾತ್ರೆ ತೋರಿಸ್ತೀನಿ ಬನ್ನಿ. ಏ ಬ್ರೋ, ಗಾಯ್ಸ್, ನಮ್ಮೂರವರು ಎಲ್ಲಿ ಬೇಕು ಅಲ್ಲಿದ್ದಾರೆ.
ಊರವ್ರು ಮುಟ್ಕೈತಿ ಎಲ್ಲರೂ.
ಏ ಇಲ್ಲ ಬ್ರೋ, ಎಲ್ಲಾರು ತೋರಿಸ್ತಾ ಇದ್ ನೋಡಿ ಗಾಯ್ಸ್ ನಮ್ಮೂರವರು. ಬ್ರೋ, ಜಾತ್ರೆ ಬಗ್ಗೆ ಏನು ಹೇಳಲ್ವಾ? ಜಾತ್ರೆ ಬಗ್ಗೆ ವಿಶೇಷ?
ನಮ್ಗೇನು ಅಷ್ಟು ಮಾಹಿತಿ ಗೊತ್ತಿಲ್ಲ, ಸುಮ್ ತಿರ್ಗಾಡೋದು ಕೆಲಸ.
ನಮ್ಮೂರ್ ಜಾತ್ರೆ ಅಲ್ಲ, ಪಕ್ಕದೂರ್ ಜಾತ್ರೆ ಇದಲ್ವಾ ಬ್ರೋ?
ಸಿಂಗಳಿ.
ನಮ್ಮ ಮನೆ ದೇವ್ರು.
ನಮ್ ವೀರೇಶ್ ನೋಡ್ತಾನಲ್ಲ.
ಗಾಯ್ಸ್ ಬನ್ನಿ, ಹಾ ಜಾತ್ರೆ ತೋರಿಸ್ತೀವಿ ನೋಡಿ. ನಮ್ಮೂರವ್ರು ಎಲ್ಲೂ ಸಿಗ್ತಾನೆ ಇಲ್ವಲ್ಲಪ್ಪ, ಎಲ್ಲೋ ಬಿಡೋರೆ ಜಾತ್ರೆಯಲ್ಲಿ, ನಾವು ಮಾತ್ರ ಓಡಾಡ್ತಿದೀವಿ.
ಇದು ಬರೋಬರ್.
ಹಾ.
ಗಾಯ್ಸ್ ಜಾತ್ರೆ ನೋ ಜಾತ್ರೆ, ಜಿಗಿ ಜಿಗಿ ಜಾತ್ರೆ. ಎಲ್ಲ ಅಯ್ಯೋ ಗೋಲಿ ಸೋಡಾ ಮಿಸ್ ಆಯ್ತಲ್ಲ. ಜಾತ್ರೆ ಗಾನಗೊಂದು ಹೋದು. ಗಾಯ್ಸ್ ಸಿಗ್ನಳ್ಳಿಯವರು ಯಾರನ್ನ ವಿಡಿಯೋನ ನೋಡ್ತಾ ಇದ್ರೆ ಕಾಮೆಂಟ್ ಮಾಡಿ. ಮತ್ತೆಲ್ಲ ಹೋಗಿ ಬರ್ತೀವಿ ಬಾಯ್ಸು. ಹಾ ಬರ್ರಿ ತಗೋಣ. ಗೌಡ್ರೆ ಜಾತ್ರೆಗೆ ಬಂದಿರಿ? ಹಾ ಆಯ್ತು, ಮುಗೀತು. ಜಾತ್ರೆ ಸೌಂಡ್ ಕೇಳಿಸ್ತೈತೆ ನೋಡ್ರಿ. ನಾವು ಇನ್ನೇನು ಆಟ ಆಡೋಣ ಅಂತ ಬರ್ತಾ ಇದೀವಿ, ಹೋಗ್ತಾ ಇದೀವಿ. ಗಾಯ್ಸ್ ಇವಾಗ ಕಾಣಿಸ್ತಿದೆ ನೋಡಿ, ಇಲ್ಲಿ ಆಟ ಆಡ್ಬೇಕು ಇವಾಗ. ಬ್ರೋ ಬನ್ನಿ ಬ್ರೋ, ನಮ್ ಯೂಟ್ಯೂಬ್ ಚಾನಲ್ ಬಗ್ಗೆ ಏನಾರು ಹೇಳ್ತೀರಾ?
ಹಾ, ಸಪೋರ್ಟ್ ಮಾಡ್ತೀವಿ. ನಮ್ಮ ರಾಹುಲ್ ಕನ್ನಡಿಗರು ನಮ್ಮ ಉತ್ತರ ಕನ್ನಡದ ಹುಲಿ ಭಾರಿ ಬೆಳಿಬೇಕು. ನೀವೆಲ್ಲರೂ Support ಮಾಡಿ ಎಲ್ಲರೂ.
Thank you bro.
ನಮ್ಮ ಶಾಪೂರ್ ತಾಲೂಕಿನಾಗ ನಮ್ಮ ಅಣಗೇರಿ ಗ್ರಾಮದ ಕನ್ನಡ ರಾಹುಲ್ ಕನ್ನಡಿಗ ಅವರಿಗೆ ಧನ್ಯವಾದಗಳು.
ಹೇಳು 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 ಹೇಳು. ನಮ್ಮೂರಂತ ಮುಂದಿನ ಪೀಳಿಗೆ ಆದಂತ ಬಾಪುಗೌಡ ಅಂತ ಹೇಳಿ ಮಾತಾಡ್ಬೇಕು, ಮಾತಾಡು.
ನಮ್ಮೂರ ಗೌಡರೆಂದು ರಾಜ ಗಂಭೀರ, ಕರುಣಾಳು ಮಾತು ಮನದಿ ಪ್ರೀತಿ ಸಂಚಾರ. ನಡೆನುಡಿಯಲಿ ದಿನವೂ ಇವರು ನೀತಿ ಮೆರೆದವರು, ಗೌರವ ಇವರಿಗೆ ಅದು ಕಾಂಚನ. ಬದುಕಲಿ ನಾಯಕಿ ತೊಟ್ಟವರು ಕಂಕಣ. ನಮ್ಮೂರ ಗೌಡರೆಂದು ರಾಜ ಗಂಭೀರ, ಕರುಣಾಳು ಮಾತು ಮನದಿ ಪ್ರೀತಿ ಸಂಚಾರ. ನೂರಾರು ದಾನ ಧರ್ಮ ಮಾಡುವ ಮಹನೀಯ, ಕಣ್ಣೀರ ಒರೆಸಿ ಧೈರ್ಯ ನೀಡುವ ಮಹಾರಾಯ, ಹತ್ತೂರ ಜನರ ಮುಂದೆ ಶೂರ ಸರದಾರ.
ಗಾಯ್ಸ್, ನಮ್ಮ ಅಣ್ಣ ನೋಡಿ, ಜಾತ್ರೆಯಲ್ಲಿ ನಮ್ಮ ಅಣ್ಣ ಬಂದವ್ರೆ. ಬೇರೆ ಬಾರಿ ಬರ್ತಂದೆ. ಬಾರ ಹೋಗ್ ಬಾ, ಆಡಮ್ಮ, ಚಲೋ ಬರ್ತದ. ಹ್ಮ್ ಏನಲ್ ಬಾ ಬಸ್. ಹಾ ಗಾಯ್ಸ್, ಈಗ ದಾಟ್ತೀವಿ.
Hi guys.
ಯಾರಪ್ಪ? ಗಾಯ್ಸ್, ಈಗ ಹೋಗ್ತೀವಿ.
ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಅಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರಿತನ ಕಡೆಕಾಗಿ ಬಾರ ನನ್ನ ಹಿಂದಿಂದ.
ಆಯ್ ಮೂರು.
ಇಲ್ಲಿ ಎರಡು ಕೊಡು ಈಗ. ನನ್ಗೆ ಎರಡು ಕೊಡು.
ನಿನ್ನ ಹೆಸರು ಏನಾಗಲ್ಲ, ಒಂದ್ಸಲ ಮೆಸೇಜ್ ರಾಹುಲ್ ಕನ್ನಡಿಗ ಅಂತ ನೋಡಿ. ಯಾವ ರಕ ನಿಮ್ದು? ದ್ವಾರನಹಳ್ಳಿ. ಸರಿ ಅಕ್ಕ, ಬರಮ್ಮ. ಗಾಯ್ಸ್, ಗಾಡಗಳನ್ನ ತೋರಿಸ್ತೀನಿ ನೋಡಿ.
ಇಪ್ಪತ್ತು ರೂಪಾಯಿ ಗ್ಲಾಸ್ ಲಸ್ಸಿ ಅದಾವ್ರಿ. ಎಲ್ಲಾ ನಮನಿ ಸೋಡಾದವ್ರಿ. ನಮ್ಮ ಗಾರ್ಡನ್ ಇಂಥ ಸೋಡಾ ಇಲ್ಲ ನಂಗಿಲ್ರಿ. ಎಲ್ಲಾ ನಮನಿ ಸೋಡಾದವ್ರಿ. ಬರ್ರಿ ಕಾಕ, ಬರ್ರಿ. ಮಸ್ತ್ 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 ಲಸ್ಸಿ ಅದಾವ್ರಿ. ಇಪ್ಪತ್ತು ರೂಪಾಯಿ ಗ್ಲಾಸ್.
ಏ ಬೇಡ ಬೇಡ, ಸ್ವಲ್ಪ ಹಾಕಿ.
ಹಾ ಸರಿ ಅಣ್ಣ, ಎಲ್ಲ ಪೇಂಟ್ ಇದೆ ಸರ್.
ಗಾಯ್ಸ್, ನೀವೆಲ್ಲ ತಿಂದಿರ್ತೀರಾ ಅಣ್ಣ? ನೂರು ರೂಪಾಯಿ ಮಿಕ್ಸ್ ಪಳಾರ ಕಣ. ಗಾಯ್ಸ್, ನಮ್ಮ ಉತ್ತರ karnataka ದಲ್ಲಿ ಮಾತ್ರ ಈ ಥರ ಪಳಾರ್ ಸಿಗಕ್ ಸಾಧ್ಯ. ಉತ್ತರ karnataka ಹುಡುಗರು ನೋಡ್ತೀರಾ ಗೊತ್ತಾಗಿರುತ್ತೆ. ನಮ್ಮ ಬೆಂಗಳೂರು ಕಡೆ ನೋಡೋರ್ಗೆ ಒಂದೊಂದು ಗೊತ್ತಿರಲ್ಲ. ಆಯ್ ಮಾಡ್ರ. ಜಾತ್ರೆಯಲ್ಲಿ ಮಾಸ್ಕ್ ತಗೊಂಡ್ ಜಾತ್ರೆ ಮಾಡ್ತಿದ್ದೀರಾ? ಬೆಂಗಳೂರಲ್ಲಿ ಇದು ಯಾವ್ದು ಸಿಗಲ್ಲ, ಇಲ್ಲಿ ಮಾತ್ರನೇ ಸಿಗೋದು, ಯು ಕೆಲ್ ಮಾತ್ರ. ಐಫೋನ್ ಅದಪ್ಪ, ಐಫೋನ.
ಅದಕ್ಕ ಜಾತ್ರೆ
ಗಾಯ್ಸ್, ನಾವು ಪಳಾರ್ ತಗೊಂಡ್ ಹೊಂಟ್ವಿ.
ಎರಡು ಲೀಟರ್ ನೀರಿನ ಬಾಟ್ಲಿ ಮೂವತ್ತು ರೂಪಾಯಿ ರೀ. ಬರ್ರಿ ಕಾಕಾ ಬರ್ರಿ.
ಗಾಯ್ಸ್, ಜಾತ್ರೆ ನೋಡ್ತಿದ್ರ ಜನನೋ ಜನ, ಎಲ್ಲಿ ನೋಡಿದ್ರು ಜನ ಸಾಗರ. ಜಾತ್ರೆಯಲ್ಲಿ ಇದೀವೋ ಇಲ್ಲ ಜಾತ್ರೆ ನಾವ್ ಇದೀವೋ ಗೊತ್ತಿಲ್ಲ.
ಎಷ್ಟು ನೀರ್ ಜಾಸ್ತಿ ಕುಡಿತೀರಿ, ಎಷ್ಟು ಜ್ಯೂಸ್ ಕುಡಿತೀರಿ, ಅಷ್ಟು ಪ್ರಕೃತಿಗೆ ಬಹಳ ಚಲೋ, ಬಹಳ ಉತ್ತಮ.
ಆ ಕಡೆ ಗುಡಿ ಇದು ಗುಡಿ ಬಿಡು ಚೆನ್ನಾಗಿ.
ಎಲ್ಲ ನೀರಿನ ಬಾಟ್ಲಿ ಅದಾವ್ರಿ.
ಏ ಗುಡಿ ತೋರ್ಸಾಯ್ತು. ಗಾಯ್ಸ್, ಹಿಂದೆ ಕಾಣಿಸ್ತಿದೆ ನೋಡಿ, ಅದೇ yallamma ನ ಗುಡಿ.
ಒಂದ್ ಲೀಟರ್ ನೀರಿನ ಬಾಟ್ಲಿ ಇಪ್ಪತ್ತು ರೂಪಾಯಿ, ಎರಡು ಲೀಟರ್ ನೀರಿನ ಬಾಟ್ಲಿ ಮೂವತ್ತು ರೂಪಾಯಿ.
ನಾವಿರೋದು singanahalli ಲಿ.
ತಂಟಗದವ್ರಿ ತಂಪ.
ಬ್ರೋ, ಏನಾರು ಹೇಳ್ತೀಯಾ? ಹಾಯ್ ಬ್ರೋ.
ಬರ್ರಿ ಕಾಕಾ ಬರ್ರಿ, ಹಿಂದಾಗಡೆ ಹಳಾಳಿ ಮಾಡ್ಕೋಬ್ಯಾಡ್ರಿ.
ಮತ್ತೆ ಬೇರೆ ಏನಾದ್ರು
ಬರ್ರಿ ಬರ್ರಿ. ಜ್ಯೂಸ, ಕಚ್ಚಾ ಮ್ಯಾಂಗೋ ಜ್ಯೂಸ್ ಅದರಿ, ಬಾದಾಮ್ ಜ್ಯೂಸ, ಯಾವ್ದು ಬೇಕಾದ್ ತಗೋರಿ.
ಜಾತ್ರೆ ಬಗ್ಗೆ? ಜಾತ್ರೆ ಮುಗೀತಾ? ಇಷ್ಟೇನ ಜಾತ್ರೆ? ಗಾಯ್ಸ್, ನಾಳೆ ತೇರು, ನಾಳೆ ಬರಕ್ಕಾಗಲ್ಲ. ಇವತ್ತು ಇಷ್ಟೇನ್ ತೋರಿಸ್ತಿದೀನೋ ಇಷ್ಟೇ ಜಾತ್ರೆ. ಗಾಯ್ಸ್, ಬರ್ತಾ ಇರೋ ಪಲ್ಲಕ್ಕಿನ. ಗಾಯ್ಸ್, ಈಗ ಪಲ್ಲಕ್ಕಿ ಬರ್ತಾ ಇದೆ ನೋಡಿ. ಹೇಗೆ ಜನ. ಇದು ನಾಳೆ ಎಳೆಯೋದು, ನಾವು ನಾಳೆ ಇರಲ್ಲ. ಇವತ್ತೇ ತೋರಿಸ್ತಾ ಇದೀನಿ ತೇರ್ನ. ಈಗ ಬರ್ತಾ ಇದೆ ನೋಡಿ ಅಲ್ಲಿ ಪಲ್ಲಕ್ಕಿ.
ಜಾತ್ರೆ ವೈಬ್. ಹೌದಾ? ಈಗ ಮುಂದೆ ತೋರಿಸ್ತೀನಿ ನೋಡಿ ಪಲ್ಲಕ್ಕಿ. ನಾವು ಇಲ್ಲಿ ಹೋಗ್ತಾ ಇದೀವಲ್ಲ, ಈಗ ಸಿಗ್ನಳ್ಳಿ ಯಲ್ಲಮ್ಮನ ಪಲ್ಲಕ್ಕಿ.
ಹೂವಿನ ಮಜ್ಜನವೋ ನಮ್ ತಾಯಿಗೆ ಹೂವಿನ ಮಜ್ಜನವೋ, ಹೂವಿನ ಮಜ್ಜನವೋ ನಮ್ ತಾಯಿಗೆ ಹೂವಿನ ಮಜ್ಜನವೋ. ಬಂತು ನಮ್ ತೇರು ಊರಿಗೆ ಭಲಾರೆ ಸುತ್ತಾಡಿ ಬಂತು ಬಂತು ನಮ್ ತೇರು ಊರಿಗೆ, ಬಂತು ನಮ್ ತೇರು ಬೀದಿಗೆ ಭಲಾರೆ ಸುತ್ತಾಕಿ ಬಂತು ಬಂತು ನಮ್ ತೇರು ಬೀದಿಗೆ.
ಗಾಯ್ಸ್, ಚಿಕ್ಕ ಮಕ್ಕಳ ತರ ಆಟ ಆಡಕ್ ಬಂದವ್ರು ಇಲ್ಲಿ. ಏ ಕಾಕ ಬೇಡ, ಮತ್ತೆ ಬೀಳತ್ತ ನೋಡ. ಏ ಕಾಕ ಮತ್ತೆ ಬೀಳತ್ ನೋಡ, ಬೀಳ್ತದ ಆ ಕಡೆ. ಅಜ್ಜಿ ಸಣ್ಣ ಮಗಳು ಬಿಡ್ರಿ, ಏನಾಗಲ್ಲ.
ನಮ್ಮೂರ್ ಜಾತ್ರೆ ನೋಡಿ ಬನ್ನಿ ಬಾಯ್.
ಗುಂಪು ಗುಂಪಲಿ ಗೌರಿ ಗಂಗೆ, ಬಣ್ಣ ಬಣ್ಣದ ಚಿಟ್ಟೆ ಹಂಗೆ, ನೋಡೋಕೆ ಸಾಲಾಕಿಲ್ಲ ಎರಡು ಕಣ್ಣು. ಗಂಡು ಹೈಕಳು ಬೆಪ್ಪ ಗೌರೆ, ಬೆರಗು ಕಣ್ಣಲ್ಲಿ ನೋಡ್ತಾವ್ರೆ, ದಾವಣಿಲೆ ಬೀಸುತ್ತಾರೆ ಹೆಣ್ಹೈಕಳು.
ರೊಟ್ಟಿ ಊಟ ಉಣ್ಣಂಗಿಲ್ಲ, ಹಬ್ಬದೂಟ ತಳ್ಳಂಗಿಲ್ಲ, ನೆಂಟ ಜಗಳ ಆಡಂಗಿಲ್ಲ ನಮ್ಮ ಊರಲ್ಲಿ.
Two hours later.
Guys, ನಿನ್ನೆ ಎಲ್ಲ ನೋಡಿದ್ರಲ್ಲ ಜಾತ್ರೆನ ಹೆಂಗಾಯ್ತು ಅಂತ. ನಮ್ಮ ಸಿಂಗ್ನ singanahalli ಯಲ್ಲಮ್ಮನ ಜಾತ್ರೆ ಅದು. ಅದನ್ನು ಮುಗಿಸ್ಕೊಂಡು ನಿನ್ನೆ ಮತ್ತೆ ಹೋಗ್ಬೇಕು ಅಂದ್ಕೊಂಡಿದ್ವಿ, ಹೋಗೋಕ್ಕಾಗಲಿಲ್ಲ. ಅದಕ್ಕೆ ಇವಾಗ ಕೊನೆಯದಾಗಿ ವೀಡಿಯೋ ಮಾಡ್ತಾಯಿದ್ದೀನಿ. ಇಷ್ಟೊತ್ತು ನೋಡಿದ್ದು, ನಿನ್ನೆಲ್ಲ ನೋಡಿದ್ದು ಲಾಗ್ಸು ಲಾಗು ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. ನಮ್ಮ ಉತ್ತರ karnataka ಹುಡುಗರು ನೋಡ್ತಿದ್ರೆ ಈ ಲಾಗ್ನ, ಜಾತ್ರೆಗೆ ಬಂದಿರೋರು ಏನಾದರೂ ನೋಡ್ತಾಯಿದ್ರೆ ಒಂದು ಲೈಕು ಕಮೆಂಟು ಮಾಡಿ ಯಾರ್ಯಾರು ಬಂದಿದೆ ಅಂತ. ಓಕೆ, ಸಿಗೋಣ ಮತ್ತು ನೆಕ್ಸ್ಟ್ ಲಾಗಲ್ಲಿ. ಇನ್ನೂ ನನ್ನ ಚಾನಲ್ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಓಕೆ ಗಾಯ್ಸ್, ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.